ಎಲ್ರಿಗೂ ನಮಸ್ಕಾರ. ಜ್ಞಾನಭಂಡಾರ ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಅಡೇನಿಯಂ ಒಬೇಸಮ್ ಅನ್ನ ಸಾಮಾನ್ಯವಾಗಿ ಮರುಭೂಮಿ ಗುಲಾಬಿ ಎಂದು ಕರೆಯಲಾಗುತ್ತದೆ. ಇದು ಡಾಗ್ಬೇನ್ ಕುಟುಂಬದ ಅಪೋಸೈನಾಸಿಯ ಉಪಕುಟುಂಬದ ನೇರಿಯೆ ಬುಡಕಟ್ಟಿಗೆ ಸೇರಿದ ಹೂ ಬಿಡುವ ಸಸ್ಯದ ವಿಷಕಾರಿ ಜಾತಿಯಾಗಿದೆ. ಇದು ಸಹರಾದ ದಕ್ಷಿಣಕ್ಕೆ ಸಹೇಲ್ ಪ್ರದೇಶಗಳಿಗೆ, ಉಷ್ಣವಲಯದ ಮತ್ತು ಉಪೋಷ್ಣವಲಯದ ಪೂರ್ವ ಮತ್ತು ದಕ್ಷಿಣ ಆಫ್ರಿಕಾ ಮತ್ತು ಅರೇಬಿಯನ್ ಪೆನಿನ್ಸುಲಾಕ್ಕೆ ಸ್ಥಳೀಯವಾಗಿದೆ. ಹೂವಿನ ಇತರ ಹೆಸರುಗಳಲ್ಲಿ ಸಾಬಿ ಸ್ಟಾರ್, ಕುಡು, ಅಣುಕು ಅಜೇಲಿಯಾ ಮತ್ತು ಇಂಪಾಲಾ ಲಿಲಿ ಸೇರಿವೆ. ಅಡೇನಿಯಂ ಒಬೇಸಮ್ ಸಮಶೀತೋಷ್ಣ ಪ್ರದೇಶಗಳಲ್ಲಿ ಜನಪ್ರಿಯ ಮನೆಗಿಡ ಮತ್ತು ಬೋನ್ಸೈ ಆಗಿದೆ. ಇದು ನಿತ್ಯ ಹರಿದ್ವರ್ಣ ಅಥವಾ ಬರ ಪತನಶೀಲ ರಸವತ್ತಾದ ಪೊದೆ ಸಸ್ಯವಾಗಿದೆ. ಇದು 0.12ರಿಂದ 5 ಮೀಟರ್ ಎತ್ತರಕ್ಕೆ ಬೆಳೆಯಬಹುದು. ಇದರ ಕಾಂಡಗಳು ಗಟ್ಟಿಯಾದ ಊದಿಕೊಂಡ ತಳದ ಮಣ್ಣಿನಿಂದ ಚಾಚಿಕೊಂಡಿರುವ ಬೇರುಕಾಂಡಗಳಾಗಿರುತ್ತವೆ. ಎಲೆಗಳು ಸುರುಳಿಯಾಕಾರದಂತೆ ಜೋಡಿಸಲ್ಪಟ್ಟಿರುತ್ತವೆ. ಚಿಗುರುಗಳ ತುದಿಗಳ ಕಡೆಗೆ ಗುಂಪಾಗಿರುತ್ತದೆ. ಸರಳವಾದ ಸಂಪೂರ್ಣ ಚರ್ಮದ ವಿನ್ಯಾಸದಲ್ಲಿ 5ರಿಂದ 15 ಸೆಂಟಿಮೀಟರ್ ಉದ್ದ ಮತ್ತು 1ರಿಂದ 8 ಸೆಂಟಿಮೀಟರ್ ಅಗಲವಾಗಿರುತ್ತದೆ. ಹೂವುಗಳು ಕೊಳವೆಯಾಕಾರದಲ್ಲಿರುತ್ತದೆ. 2ರಿಂದ 5 ಸೆಂಟಿಮೀಟರ್ ಉದ್ದವಿರುತ್ತದೆ. ಹೊರಗಿನ ಭಾಗವು 4ರಿಂದ 6 ಸೆಂಟಿಮೀಟರ್ ವ್ಯಾಸವನ್ನು 5 ದಳಗಳೊಂದಿಗೆ ಪ್ಲುಮೇರಿಯಾ ಮತ್ತು ನೆರಿಯಂನಂತಹ ಇತರ ಸಂಬಂಧಿತ ಕುಲಗಳನ್ನು ಹೋಲುತ್ತದೆ. ಹೂವುಗಳು ಕೆಂಪು ಮತ್ತು ಗುಲಾಬಿ ಬಣ್ಣದ್ದಾಗಿರುತ್ತವೆ. ಆಗಾಗ್ಗೆ ಗಂಟಲಿನ ಹೊರಭಾಗಕ್ಕೆ ಬಿಳಿಯ ಬ್ಲಷ್ ಇರುತ್ತದೆ. ಬರ ಪತನಶೀಲ ನಿತ್ಯ ಹರಿದ್ವರ್ಣ ಅಡೇನಿಯಂ ಒಬೇಸಮ್ ತೀವ್ರ ಶೀತದ ಸಮಯದಲ್ಲಿ ತನ್ನ ಎಲೆಗಳನ್ನು ಕಳೆದುಕೊಳ್ಳಬಹುದು. ಇದು ಬಲ್ಬಸ್ ಕಾಂಡ ಮತ್ತು ಮೆತ್ತಗಿನ ರಸವತ್ತಾದ ಎಲೆಗಳನ್ನು ಹೊಂದಿರುತ್ತದೆ. ಸಸ್ಯವು ಸ್ಥಿರವಾದ ಬೆಚ್ಚಗಿನ ತಾಪಮಾನವನ್ನು ಸಹ ಇಷ್ಟಪಡುತ್ತದೆ. ಅದಕ್ಕಾಗಿಯೇ ಇದನ್ನು ಭಾರತದಲ್ಲಿ ಒಳಾಂಗಣ ಸಸ್ಯವಾಗಿ ವ್ಯಾಪಕವಾಗಿ ಬೆಳೆಯಲಾಗುತ್ತದೆ. ಮರುಭೂಮಿ ಗುಲಾಬಿ ಸಸ್ಯವನ್ನು ಕಾಳಜಿ ವಹಿಸುವುದು ಸರಳವಾಗಿದೆ. ಆದರೂ ಇದಕ್ಕೆ ಸ್ವಲ್ಪ ಕೌಶಲ್ಯದ ಅಗತ್ಯವಿರುತ್ತದೆ. ಇತರ ರಸಭರಿತ ಸಸ್ಯಗಳಂತೆ ಇದಕ್ಕೆ ಎಚ್ಚರಿಕೆಯಿಂದ ನೀರು ಹಾಕುವುದು ಮತ್ತು ಸಾಕಷ್ಟು ಸೂರ್ಯನ ಬೆಳಕು ಬೇಕಾಗುತ್ತದೆ. ಅಡೇನಿಯಂ ಸಸ್ಯದ ರಸವನ್ನು ತೀವ್ರ ಎಚ್ಚರಿಕೆಯಿಂದ ಕಾಳಜಿ ವಹಿಸಬೇಕು. ಇದು ವಿಷಕಾರಿಯಾಗಿದೆ. ಆದ್ದರಿಂದ ಸಾಕು ಪ್ರಾಣಿಗಳು ಮತ್ತು ಮಕ್ಕಳಿಂದ ದೂರವಿಡಬೇಕು.
ಬೀಜ ಮತ್ತು ಹೂವಿನಿಂದ ಸಸ್ಯವನ್ನು ಬೆಳೆಸೋದು ತುಂಬಾ ಸರಳವಾಗಿದೆ. ಅಡೇನಿಯಂ ಸಸ್ಯ ಆರೈಕೆಯು ಸೂಪರ್ ಸ್ನೇಹಿಯಾಗಿರೋದ್ರಿಂದ ಹೆಚ್ಚು ತೊಂದರೆ ಉಂಟು ಮಾಡೋದಿಲ್ಲ. ಮರುಭೂಮಿಯ ಎಲೆಗಳು ನಿರಂತರವಾಗಿ ಹಳದಿ ಬಣ್ಣಕ್ಕೆ ತಿರುಗಲು ಪ್ರಾರಂಭಿಸಿದರೆ ಅದು ಹೆಚ್ಚು ಶಾಖ ಅಥವಾ ಸೂರ್ಯನಿಂದ ಒತ್ತಡಕ್ಕೊಳಗಾಗುತ್ತದೆ ಎಂಬ ಸೂಚನೆಯಾಗಿರಬಹುದು. ಅಡೇನಿಯಂ ಸಸ್ಯ ಆರೈಕೆಯು ಸಸ್ಯವನ್ನು ಬೆಳಕಿನ ಮೂಲದಿಂದ ತೆಗೆದುಹಾಕಬೇಕು ಅಥವಾ ಮಧ್ಯಾಹ್ನದ ನೆರಳು ಪಡೆಯುವ ಬಿಸಿಲಿನ ಸ್ಥಾನಕ್ಕೆ ಸ್ಥಳಾಂತರಿಸಬೇಕು. ಅಡೇನಿಯಂನ ಉಪವರ್ಗಗಳೆಂದರೆ ಓಲಿಫೋಲಿಯಂ, ಇದು ದಕ್ಷಿಣ ಆಫ್ರಿಕಾದಲ್ಲಿ ಕಂಡುಬರುತ್ತದೆ. ಇನ್ನೊಂದು ಸೊಕೊಟ್ರಾನಾಮ್ ಮತ್ತು ಸೊಮೊಲೆನ್ಸ್, ಇದು ಪೂರ್ವ ಆಫ್ರಿಕಾದಲ್ಲಿ. ಹಾಗೆ ಸ್ವಾಜಿಕಾಮ್ ಇಸ್ಟಾನಿಟಿ, ಇದು ದಕ್ಷಿಣ ಆಫ್ರಿಕಾದಲ್ಲಿ ಕಂಡುಬರುತ್ತದೆ. ಅಡೇನಿಯಂ ಸ್ವಾಜಿಕಮ್ 0.7 ಮೀಟರ್ ಎತ್ತರದವರೆಗೆ ಬೆಳೆಯುವ ಎಸ್ವಟಿನಿ ಮತ್ತು ಮೊಜಾಂಬಿಕ್ಗೆ ಸ್ಥಳೀಯವಾಗಿ ಅಳಿವಿನಂಚಿನಲ್ಲಿರುವ ಆಫ್ರಿಕನ್ ಜಾತಿಯಾಗಿದೆ. ಅಡೇನಿಯಂ ಸೊಮಾಲೆನ್ಸ್ ಆಫ್ರಿಕಾಕ್ಕೆ ಸ್ಥಳೀಯವಾಗಿದೆ. ಟಾನ್ಸಾನಿಯಾ, ಕೀನ್ಯಾ ಮತ್ತು ಸೊಮಾಲಿಯಾದಲ್ಲಿ ವಾಸಿಸುತ್ತದೆ. 5 ಮೀಟರ್ ಎತ್ತರವನ್ನು ತಲುಪುತ್ತದೆ. ಇದು ಈ ನಾಲ್ಕು ಉಪಜಾತಿಗಳಲ್ಲಿ ದೊಡ್ಡದಾಗಿದೆ. ಅಡೇನಿಯಂ ಸೊಕೊಟ್ರಾನಮ್ ಸೊಕೊಟ್ರಾ ದ್ವೀಪಕ್ಕೆ ಪ್ರತ್ಯೇಕವಾಗಿ ಸ್ಥಳೀಯವಾಗಿದೆ. 4.6 ಮೀಟರ್ವರೆಗೆ ಬೆಳೆಯಬಹುದು. ಆದರೆ ಅದರ ಸಣ್ಣ ವ್ಯಾಪ್ತಿಯ ಹೊರತಾಗಿಯೂ ಇದು ಅಪಾಯದ ಬಗ್ಗೆ ಕನಿಷ್ಠ ಕಾಳಜಿಯನ್ನು ಹೊಂದಿದೆ. ಅಡೇನಿಯಂ ಒಲಿಫೋಲಿಯಂ ಕಾಡಿನಲ್ಲಿ ಅಪಾಯದಲ್ಲಿದೆ ಮತ್ತು ಈ ಉಪಜಾತಿಗಳಲ್ಲಿ ಚಿಕ್ಕದಾಗಿದೆ. 0.4 ಮೀಟರ್ ಎತ್ತರದಲ್ಲಿ ಬೆಳೆಯುತ್ತದೆ. ಪೋಲ್ಕಾ ಡಾಟ್ ಕಣಜ ಚಿಟ್ಟೆಯ ಮರಿಹುಳುಗಳು ಮರುಭೂಮಿ ಗುಲಾಬಿಯನ್ನ ತಿನ್ನುತ್ತವೆ. ಅಡೇನಿಯಂ ಒಬೇಸಮ್ ಅದರ ಬೇರುಗಳು ಮತ್ತು ಕಾಂಡಗಳಲ್ಲಿ ಕಾರ್ಡಿಯಾಕ್ ಗ್ಲೈಕೋಸೈಡ್ಗಳನ್ನು ಒಳಗೊಂಡಿರುವ ರಸವನ್ನು ಉತ್ಪಾದಿಸುತ್ತದೆ. ಈ ರಸವನ್ನು ಆಫ್ರಿಕಾದ ದೊಡ್ಡ ಬೇಟೆಯಾಡಲು ಬಾಣದ ವಿಷವಾಗಿ ಮತ್ತು ಮೀನಿನ ವಿಷವಾಗಿ ಬಳಸಲಾಗುತ್ತದೆ. ಕೇಳಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ಮರುಭೂಮಿ ಗುಲಾಬಿಯ ವೈಶಿಷ್ಟ್ಯತೆಗಳು. ಇವತ್ತಿನ ಈ ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ, once again thank you guys, take care, bye.